ನಮಸ್ತೆ. ನಾವು ಶ್ರಾದ್ದವನ್ನು ಯಾರಿಗೆ ಮಾಡೋದು? ಈಗ ನಾನಿಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ, ನೀವಲ್ಲಿ ವಿಡಿಯೋ ನೋಡ್ತಾ ಇದ್ದೀರಿ. ಒಂದು ವೇಳೆ ನಾವು ಪುನರ್ಜನ್ಮವನ್ನು ಒಪ್ಪಿದ್ದೀವಿ ಅಂತಾದರೆ, ನಾವು ಯಾರ್ಯಾರಿಗೆ ಎಷ್ಟು ಜನ್ಮದಲ್ಲಿ ಅಪ್ಪ ಆಗಿದ್ವಿ, ಅಮ್ಮ ಆಗಿದ್ವಿ, ತಂಗಿ ಆಗಿದ್ವಿ, ಅಣ್ಣ ಆಗಿದ್ವಿ, ಚಿಕ್ಕಪ್ಪ, ದೊಡ್ಡಪ್ಪ, ಅಜ್ಜ, ಅಜ್ಜಿ, ಅತ್ತೆ, ಮಾವ ಎಲ್ಲ ಆಗಿ ಇವತ್ತು ಈ ಜನ್ಮದಲ್ಲಿ ಕೂತಿದ್ದೇವೆ. ನಮ್ಮ ಹೆಸರಲ್ಲಿ ಯಾರ್ಯಾರೋ ಪಿಂಡ ಇಡ್ತಾ ಇರ್ಬೋದು, ಯಾರ್ಯಾರೋ ಶ್ರಾದ್ದ ಮಾಡ್ತಾ ಇರ್ಬೋದು. ಅದರಿಂದ ನಮಗೆ ಏನಾದರೂ ಲಾಭ ಆಗ್ತಾ ಇದೆಯಾ? ಇದು ಅರ್ಥಹೀನ ಅಲ್ವಾ? ಕೇವಲ ನಮ್ಮ ಅಮ್ಮ ಅಪ್ಪ ನಮ್ಮ ಕಣ್ಮುಂದೆ ಇದ್ದಾರೆ, ಅವರನ್ನು ನೋಡಿ ಅವರಿಗೆ ಪಾದಪೂಜೆ ಮಾಡಿದರೆ ಸಾಕಾಗೋದಿಲ್ವಾ ಅಂತ ತುಂಬ ಜನ ಪ್ರಶ್ನೆ ಮಾಡಿದ್ದೀರಿ. ಅದಕ್ಕೆ ಅದರ ಹಿಂದೆ ಇರುವ ಸುಂದರವಾದ ಒಂದು ಯೋಗ ವಿಜ್ಞಾನವನ್ನು ಇವತ್ತು ಹಂಚಿಕೊಳ್ತಾ ಇದ್ದೀನಿ. ದಯವಿಟ್ಟು ಸಂಪೂರ್ಣವಾಗಿ ನೋಡಿ, ಪ್ರತಿ ಒಬ್ಬರಿಗೂ ಇದು ಹಂಚಿಕೊಳ್ಳಿ. ಈ ಅದ್ಭುತವಾದ ಈ ಸಂಸ್ಕೃತಿಯ ಜೀವನ ಶೈಲಿ ಎಲ್ಲರಿಗೂ ಗೊತ್ತಾಗಲಿ. ಅದೇ ರೀತಿಯಾಗಿ ಹಿಂದೆ ಎರಡು ವಿಡಿಯೋ, ನಮ್ಮ ಬದುಕಲ್ಲಿ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದರೂ ಯಾಕೆ ನಮಗೆ ಅದರ ಫಲ ಸಿಗೋದಿಲ್ಲ ಅಂತ ಕೇಳಿದ್ರಿ. ಇದಕ್ಕೆಲ್ಲ ಉತ್ತರವನ್ನು ನಾನು ಕೊಟ್ಟಿದ್ದೇನೆ. ಆ ಎಲ್ಲ ವಿಡಿಯೋಗಳನ್ನು ಒಂದು Playlist ಲ್ಲಿ ಹಾಕಿ ಆ ಲಿಸ್ಟ್ ಆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ಆದ ಮೇಲೆ ಅದನ್ನು ಕೂಡ ಮರೆಯದೆ ನೋಡಿ. ಈಗ ಪ್ರಶ್ನೆ ಮಾಡೋಣ, ಶ್ರಾದ್ದ ಯಾರಿಗೆ ಮಾಡೋದು? ನಮ್ಮ ಹಿರಿಯರಿಗ? ಈಗಾಗಲೇ ಅವ್ರು ಹುಟ್ಟಿರ್ಬೋದು, ಹುಟ್ಟದೇ ಇರ್ಬೋದು, ನಮಗೆ ಗೊತ್ತಿಲ್ಲ ಅಲ್ವಾ? ಅರ್ಥಹೀನವಾದ ಒಂದು ಆಚರಣೆ ಅಂತ ತುಂಬ ಜನರಿಗೆ ಅನಿಸ್ಬೋದು. ನೋಡಿ, ಒಂದೆರಡು ವಿಷಯವನ್ನು ಇವತ್ತು ನಾನು ನಿಮಗೆ ಹಂಚ್ಕೋಬೇಕು. ಮನೆಯಲ್ಲಿ ಒಂದು ಪುಟ್ಟ ಮಗು ಹುಟ್ಟತ್ತೆ. ಆ ಪುಟ್ಟ ಮಗು ಹುಟ್ಟಿದ ಕೂಡಲೇ ಪ್ರತಿಯೊಬ್ಬರು ಆ ಮಗುನ ಬಂದು ನೋಡ್ತಾರೆ. ಆ ಮಗು ನೋಡ್ಬಿಟ್ಟು ಆ ಮೂಗು ತಾತನ ಥರ ಇದೆ, ನೋಡಲಿಕ್ಕೆ ಅವರ ಅಮ್ಮನ ಥರ ಇದೆ, ಅವರ ಅಪ್ಪನ ಥರ ಇದೆ ಅಂತ ಹೇಳ್ತಾರೆ. ಯಾರಾದರೂ ಮುತ್ತಜ್ಜ ಮುತ್ತಜ್ಜಿಯನ್ನು ನೋಡಿದರೆ ಅವ್ರು ಬಂದು ಹೇಳ್ತಾರೆ, ಇಲ್ಲ ಇಲ್ಲ, ಇವರು ಮುತ್ತಜ್ಜನ ಕಿವಿ ಇದೇ ಥರ ಇತ್ತು, ಇವರ ಮುತ್ತಜ್ಜಿಯ ಚರ್ಮ ಇದೇ ಥರ ಇತ್ತು ಅಂತ ಹೇಳ್ತಾರೆ. ಹೌದಾ? ನಾವು ನಮ್ಮ ತಾತ ಅಜ್ಜಿ ಥರ ಇಲ್ವಾ? ಅವರನ್ನು ನೋಡಿದ್ದೇವ ನಾವು? ನೋಡಿಲ್ಲ. ಆದರೂ ಕೂಡ ಅವರ ಗುಣಲಕ್ಷಣಗಳು ನಮ್ಮ ಮೂಲಕ ಕಾಣಿಸುತ್ತೆ. ಮೊದ ಮೊದಲಿಗೆ ಒಂದು ಹುಡುಗ ಹುಡುಗಿನ ನೀವು ಹೊರಗಡೆ ನೋಡ್ತೀರಿ. ನೋಡಿದಾಗ ಆ ಹುಡುಗನ ಥರ ಆ ಹುಡುಗಿ ಥರ ನೀವು ಯಾರನ್ನೂ ನೋಡಿರೋದೇ ಇಲ್ಲ. ತುಂಬ ಸುಂದರವಾಗಿ ಕಾಣ್ತಾರೆ, ತುಂಬ ವಿಶಿಷ್ಟವಾಗಿದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ, ಮನಸ್ಸಿಗೆ ಇಷ್ಟ ಆಗುತ್ತೆ. ಮನೆಗೆ ಹೋಗಿ ಹುಡುಗ ಹುಡುಗಿ ನೋಡುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ತೀರಿ. ಹೊರಗಡೆ ನೋಡಿದಾಗ ಅವರು ತುಂಬ ವಿಶಿಷ್ಟವಾಗಿ ಸ್ಪೆಷಲ್ ಆಗಿ ನಿಮಗೆ ಕಾಣಿಸ್ತಾ ಇರ್ತಾರೆ. ಅವರ ಮನೆಗೆ ಹೋಗಿ ನೋಡಿದರೆ ಚಿಕ್ಕಮ್ಮ ಯಾರು, ದೊಡ್ಡಮ್ಮ ಯಾರು, ಅಜ್ಜಿ ಯಾರು, ಅಮ್ಮ ಯಾರು ಅನ್ನುವಷ್ಟು ಗೊಂದಲ ಉಂಟಾಗುವಂತೆ ಒಬ್ಬರ ಥರ ಇನ್ನೊಬ್ರು ಇರ್ತಾರೆ ಇಲ್ವಾ? ಹಾಗಾದರೆ ನಮ್ಮ ಹಿರಿಯರು ನಮ್ಮ ಮೂಲಕ ಬದುಕ್ತಾ ಇದ್ದಾರೆ. ಅವರ ಮೆಮೊರಿಯನ್ನು ನಾವು ಇವತ್ತು ಕೂಡ ಹೊತ್ತುಕೊಂಡು ಬದುಕ್ತಾ ಇದ್ದೇವೆ. ಎಷ್ಟೋ ಮನೆಯಲ್ಲಿ ಗಮನಿಸಿ, ಯಾರೋ ಮುತ್ತಜ್ಜ ಆ ಮನೆಯಲ್ಲಿ ಹಾಲು ಮೊಸರು ತಿನ್ನೋದಿಲ್ಲ ಅಂತಾದರೆ ಎಷ್ಟೋ ಜನ ಆ ಮನೆಯಲ್ಲಿ ಹಾಲು ಮೊಸರನ್ನು ತಿನ್ನೋದಿಲ್ಲ. ಯಾವುದಾದ್ರೂ ಒಂದು ರೋಗ ಹಿರಿಯರಿಗೆ ದೀರ್ಘವಾಗಿತ್ತು ಅಂತಾದರೆ, ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ನು ಅವೆಲ್ಲ ತುಂಬ ಇದ್ದು ಒದ್ದಾಡಿ ಜೀವ ಬಿಟ್ಟಿದ್ದಾರೆ ಅಂತಾದರೆ ಆ ಸೂಕ್ಷ್ಮವಾದ ಸಮಸ್ಯೆಗಳು ಮುಂದಿನ ಜನ್ರೇಷನಲ್ಲೂ ಕೂಡ ಕಾಣಿಸ್ಕೊಳ್ಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಇಲ್ವಾ? ನಮ್ಮಲ್ಲಿ ಒಂದನೇ ಪುಲಿಕೇಶಿ, ಎರಡನೇ ಪುಲಿಕೇಶಿ ಹೀಗೆ ಹೆಸರನ್ನು ಇಡ್ತಾ ಬಂದರು. ಅವ್ರಿಗೆ ಹೆಸರಿಡಲಿಕ್ಕೆ ಹೆಸರು ಇರ್ತಿರ್ಲಿಲ್ವಾ? ನಮ್ಮಲ್ಲಿ ಇವತ್ತೂ ಕೂಡ ಹೆಸರಿಡಬೇಕಾದ್ರೆ ತಾತನ ಹೆಸರನ್ನು ಇಡುವ ವಾಡಿಕೆ ಇದೆ. ಆ ಮೂರು ಜನ್ರೇಷನ್ ಮೆಮೊರಿ ನಮ್ಮಲ್ಲಿ ತುಂಬ ಅಗಾಧವಾಗಿ ಇರ್ತದೆ. ನಾವು ಅವರನ್ನು ನೋಡಿರ್ಬೋದು, ನೋಡದೇ ಇರ್ಬೋದು, ಅವರ ಹೆಸರು ಗೊತ್ತಿರ್ಬೋದು, ಗೊತ್ತಿಲ್ಲದೇ ಇರ್ಬೋದು. ಅವರ ಆತ್ಮ ಮುಂದಿನ ಜನ್ಮಕ್ಕೋ ಅಥವಾ ಅವರ ಸಾಧನೆಗೆ ಅನುಗುಣವಾಗಿ ಮುಂದಿನ ಲೋಕಕ್ಕೋ ಪ್ರಯಾಣವನ್ನು ಬೆಳೆಸಿಬಿಟ್ಟಿರ್ತದೆ. ಆದರೆ ಅವರು ನಮ್ಮ ಮೂಲಕ ಇವತ್ತಿಗೂ ಕೂಡ ಬದುಕುತ್ತಾನೆ ಇರ್ತಾರೆ ಅನ್ನೋದು ವಾಸ್ತವ. ತುಂಬ ಜನ ಅಮ್ಮನ್ನ ಕಳ್ಕೊಂಡ್ವಿ, ಅಪ್ಪನ್ನ ಕಳ್ಕೊಂಡ್ವಿ ಅಂತ ಬೇಜಾರು ಮಾಡ್ಕೊಳ್ತೀರಿ. ನೀವು ಅವರನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಿಯವರೆಗೂ ನೀವು ಭೂಮಿಯಲ್ಲಿ ಇರ್ತೀರಿ ಅಲ್ಲಿಯವರೆಗೂ ಅವರು ನಿಮ್ಮ ಮೂಲಕ ಬದುಕುತ್ತಾ ಇರ್ತಾರೆ. ನೀವು ಮಾಡುವ ಎಲ್ಲ ಪುಣ್ಯಕರ್ಮಗಳು ಅವರಿಗೆ ಸಹಾಯವನ್ನು ಮಾಡ್ತಾ ಇರ್ತದೆ. ಮಕ್ಕಳು ಮಾಡ್ಕೊಳ್ಳೋದೇನಕ್ಕೆ? ಯಾಕೆ ಮಕ್ಕಳು ಮಾಡ್ಕೊಳ್ಳೋದು? ಆಸ್ತಿ ಕೊಡೋಕ್ಕೆ ಮಾತ್ರನಾ? ಇಲ್ಲ, ಅವರ ಮೂಲಕ ನಾವು ಬದುಕಲಿಕ್ಕೆ. ಆದ್ದರಿಂದ ಅಮ್ಮ ಅಪ್ಪ ಇಲ್ಲ ಅಂತ ಯಾರೂ ಬೇಸರ ಮಾಡ್ಕೋಬೇಡಿ, ನಿಮ್ಮೊಳಗೆ ಅವರು ಬದುಕ್ತಾನೆ ಇರ್ತಾರೆ. ಅದಕ್ಕೆ ನಮ್ಮಲ್ಲಿ ಪಿತೃವಾಕ್ಯ ಪರಿಪಾಲಕ ರಾಮ ಅಪ್ಪ ಕೊಟ್ಟ ಮಾತಿಗೆ ಅವನು ಕಾಡಿಗೆ ಹೋಗ್ತಾನೆ. ಕಾರಣ ಏನು? ಮಕ್ಕಳ ಆದ್ಯ ಕರ್ತವ್ಯ ಅಪ್ಪ ಅಮ್ಮನ ಋಣವನ್ನು ತೀರಿಸೋದು. ಒಂದು ವೇಳೆ ಅವರ ಬದುಕಿನಲ್ಲಿ ಅವರು ಸಂಪೂರ್ಣ ಋಣವನ್ನು ತೀರಿಸದೆ ಮಾತುಗಳನ್ನು ಕೊಟ್ಟು ಹೋದರೆ ಅದನ್ನು ಯಥಾಶಕ್ತಿ ತೀರಿಸುವ ಜವಾಬ್ದಾರಿ ಮಕ್ಕಳ ಮೇಲಿರ್ತದೆ. ಅದಕ್ಕೆ ಶ್ರೀರಾಮಚಂದ್ರ ಅಪ್ಪ ಕೊಟ್ಟ ಮಾತನ್ನು ತೀರಿಸಲಿಕ್ಕೆ ರಾಜ್ಯವನ್ನೇ ಪರಿತ್ಯಾಗ ಮಾಡಿ ಕಾಡಿಗೆ ಹೋಗ್ತಾನೆ. ಎಂಥ ಆದರ್ಶ! ಹೀಗೆ ನಮ್ಮ ಮೂಲಕ ಬದುಕ್ತಾ ಇರ್ತಾರೆ ನಮ್ಮ ಹಿರಿಯರು. ಅವರ ಮೆಮೊರಿ ನಮ್ಮಲ್ಲಿ ಇವತ್ತೂ ಕೂಡ ಇದೆ. ಹೀಗಿರಬೇಕಾದ್ರೆ ಒಂದೇ ಮನೆಯಲ್ಲಿ ಎಲ್ಲ ಥರ ಜನರು ಇರ್ತಾರೆ. ಒಬ್ಬ ಕುಡುಕ ಇರ್ತಾನೆ, ಒಬ್ಬ ಸಮಾಜ ಸುಧಾರಕ ಇರ್ತಾನೆ, ಸಮಾಜಕ್ಕೆ ಸೇವೆ ಮಾಡಿದವನಿರ್ತಾನೆ, ಒಂದು ಸ್ತ್ರೀಯನ್ನು ಪೀಡೆ ಮಾಡಿದವನು ಇರ್ತಾನೆ. ಸಂತೃಪ್ತಿಯಾಗಿ ಆನಂದವಾಗಿ ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸೋರು ಇರ್ತಾರೆ. ಎಲ್ಲರ ಬಗ್ಗೆ ಹೊಟ್ಟೆ ಕಿಚ್ಚು ಮಾಡಿ ಅತೃಪ್ತರಾಗಿ ಬದುಕಿದವರು ಇರ್ತಾರೆ. ನಮಗೆ ಗೊತ್ತಿಲ್ಲ. ಅವರೆಲ್ಲರೂ ನಮ್ಮ ಮೂಲಕ ಬದುಕುತ್ತಾನೇ ಇರ್ತಾರೆ. ಅವರ ಮೆಮೊರಿ ನಮ್ಮೊಳಗಿದೆ. ಕೇವಲ ಕಣ್ಣು ಕಿವಿ ಮೂಗು ಮಾತ್ರ ಅಲ್ಲ, ಇದು ಕಾಣಿಸುವಂತಹ ಕರ್ಮ. ಮೆಮೊರಿ ಅಂದರೆ ಕರ್ಮ, ನಮಗೆ ಹೊರಕಣ್ಣಿಗೆ ಕಾಣಿಸ್ತದೆ. ಆದರೆ ನಮ್ಮ ಗುಣಧರ್ಮಗಳು, ನಮ್ಮ ಸ್ವಭಾವಗಳು, ನಮ್ಮ ನಿರ್ಧಾರಗಳ ಮೇಲೆ ಇವರ ಹಿಡಿತ ಎಷ್ಟಿರಬೇಕು ಎಂಬ ಒಂದು ಮಿತಿ ಇದೆ. ಅದಕ್ಕಿಂತ ಜಾಸ್ತಿ ಅವರ ಹಿಡಿತ ನಮ್ಮ ಬದುಕಿನ ಮೇಲೆ ಬಂದರೆ ನಮ್ಮ ಬದುಕನ್ನು ನಾವು ಬದುಕಲಿಕ್ಕಾಗಲ್ಲ. ನಮ್ಮ ಬದುಕನ್ನು ಅವರ ಆಸೆಯನ್ನು ಈಡೇರಿಸಿಕೊಳ್ಳಲಿಕ್ಕೆ ಅವರು ಆಗ್ರಹವನ್ನು ಮಾಡ್ತಾ ಇರ್ತಾರೆ. ಇವತ್ತು ತುಂಬ ಜನ ಮಕ್ಕಳನ್ನ ನೋಡ್ತಿದ್ದೀವಿ. ತುಂಬ ಪುಟ್ಟ ಪುಟ್ಟ ಮಕ್ಕಳು ಯೌವನಕ್ಕೆ ಬರಲಿಕ್ಕೆ ಮುಂಚೆಯೇ ಒಂದು ಹತ್ತು ಹನ್ನೊಂದು ಹನ್ನೆರಡನೇ ವಯಸ್ಸಿನಲ್ಲೇ ಅವರ ವಯಸ್ಸಿಗೆ ಮೀರಿದ ಭಾವನೆಗಳು, ಅವರ ವಯಸ್ಸಿಗೆ ಮೀರಿದ ಕೆಲಸಗಳನ್ನು ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ವಿಪರೀತ ಹಠ ಮಾಡ್ತಾರೆ. ನೀವು ಗಮನಿಸಿದ್ದೀರಾ? ಕೆಲವೊಮ್ಮೆ ನಮಗೆ ಎಷ್ಟೇ ಚೆನ್ನಾಗಿದ್ರೂ ಮದುವೆ ಆಗೋದೇ ಇಲ್ಲ, ಒಳ್ಳೆ ಹುಡುಗ ಹುಡುಗಿ ಸಿಗೋದೇ ಇಲ್ಲ. ಸಿಕ್ಕಿದ್ರೂ ಸಂಬಂಧದಲ್ಲಿ ಚೆನ್ನಾಗಿ ಬದುಕಲಿಕ್ಕಾಗಲ್ಲ, ಕಾರಣವೇ ಇಲ್ಲದೆ ಗಲಾಟೆ ಆಗ್ತಾ ಇರ್ತದೆ, ಡಿವೋರ್ಸ್ ಆಗ್ತಾ ಇರ್ತದೆ. ಮನೆಯಲ್ಲಿ ಪದೇ ಪದೇ ಚಿಕ್ಕ ವಯಸ್ಸಿನಲ್ಲಿ ಅಪಮೃತ್ಯುಗಳು ಜಾಸ್ತಿ ಆಗ್ತಾ ಹೋಗ್ತಾ ಇರ್ತದೆ. ಬದುಕಿನಲ್ಲಿ ಏಳಿಗೆ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ನೀವು ಜಾತಕವನ್ನು ಇಟ್ಟುಕೊಂಡು ಯಾರಾದರೂ ಜ್ಯೋತಿಷಿಗಳ ಹತ್ರ ಹೋದರೆ ಒಂದು ಸ್ಪಷ್ಟನೆ ಕೊಡ್ತಾ ಇದ್ದೀನಿ, ನಾನು ಭವಿಷ್ಯವನ್ನು ಹೇಳೋದಿಲ್ಲ, ನಾನು ಯಾರ ಜಾತಕವನ್ನೂ ನೋಡೋದಿಲ್ಲ, ನಾನು ಯೋಗ ಮಾರ್ಗಕ್ಕೆ ಸೇರಿದವನು, ದಯವಿಟ್ಟು ಯಾರು ಜಾತಕವನ್ನು ಕಲಿಸಬೇಡಿ. ಇದು ನೀವು ನನಗೆ ಮಾಡುವ ಒಂದು ಉಪಕಾರ. ಯಾರಾದರೂ ಹಿರಿಯರ ಹತ್ರ ಹೋದರೆ ಅವ್ರು ಹೇಳ್ತಾರೆ, ಪಿತೃದೋಷ ಇದೆ, ಪಿತೃ ಶಾಪ ಇದೆ, ಅದು ಸಂಪೂರ್ಣವಾಗಿ ಹೋಗೋ ತನಕ ನಿಮ್ಮ ಬದುಕಿನಲ್ಲಿ ಏಳಿಗೆಯನ್ನು ನೀವು ನೋಡಲಾರಿರಿ ಅಂತ. ಅರ್ಥ ಏನು? ನಿಮ್ಮ ಮನೆಯಲ್ಲಿ ಒಂದು ನಾಲ್ಕು ಜನ ಇರ್ತಾರೆ. ಕೆಲವರು ಮನೆಯಲ್ಲಿ ಯಾವ ಥರ ಅಂದರೆ, ಮಕ್ಕಳ ತಂಟೆಗೆ ಹೋಗೋದೇ ಇಲ್ಲ ಅಮ್ಮ ಅಪ್ಪ, ನೀವೇನಾದರೂ ಮಾಡು, ನೀನು ಖುಷಿಯಾಗಿರು, ನೀನು ಆನಂದವಾಗಿರು ಅಂತ ಹೇಳಿಬಿಡ್ತಾರೆ, ತಟಸ್ಥವಾಗಿರ್ತಾರೆ. ಕೆಲವು ಅಪ್ಪ ಅಮ್ಮಂದಿರು ಹಾಗೆ ಬಿಡುವುದಿಲ್ಲ. ಅವರ ಬದುಕಲ್ಲಿ ಏನೇನು ಮಾಡಬೇಕು ಅಂತ ಅವರಿಗೆ ಆಸೆ ಇರ್ತದಲ್ಲ, ಅದೆಲ್ಲವನ್ನ ಮಕ್ಕಳ ಮೂಲಕ ಮಾಡಿಸಿ ಅದನ್ನು ನೋಡಿ ಆನಂದ ಪಡ್ತಾರೆ. ಇನ್ನು ಕೆಲವರು ಮಕ್ಕಳ ಆಸೆಗೆ ಆಕಾಂಕ್ಷೆಗಳಿಗೆ ಅವ ಅವಕಾಶವನ್ನೇ ಕೊಡೋದಿಲ್ಲ. ಅವರು ಹೇಳಿದವ್ರನ್ನೇ ಮದುವೆ ಆಗಬೇಕು, ಇಲ್ಲ ಅವರನ್ನು ಹತ್ಯೆಯನ್ನು ಕೂಡ ಮಾಡಿಬಿಡ್ತಾರೆ. ಅಷ್ಟು ಪೂರ್ವಾಗ್ರಹ ಇರ್ತದೆ ಕೆಲವರಿಗೆ. ಕೆಲವರು ನಿಮ್ಮ ಏಳಿಗೆಯನ್ನು ನೋಡಿ ನಿಮ್ಮ ಮನೆಯಲ್ಲಿ ಖುಷಿ ಪಡ್ತಾ ಇರ್ತಾರೆ, ಹೊಟ್ಟೆ ಕಿಚ್ಚು ಮಾಡಿ ನಿಮ್ಮ ಏಳಿಗೆಗೆ ಅಡೆತಡೆಯನ್ನು ಮಾಡ್ತಾರೆ. ಎಲ್ಲ ಥರ ಜನರಿದ್ದಾರ ಒಂದು ಮನೆಯಲ್ಲಿ. ಹಾಗೆಯೇ ನಮ್ಮೊಳಗೆ ತೃಪ್ತರಾದ ಪಿತೃಗಳು ಇರ್ಬೋದು, ಒಳ್ಳೆಯದಾಗಲಿ ತಟಸ್ಥವಾಗಿ ಅವರ ಪಾಟಿಗೆ ಅವರಿಗೆ ಇರೋರ್ತಾರೆ ಕೆಲವರು. ಕೆಲವು ಮೆಮೊರಿ ಆ ಥರ ಇರ್ತದೆ. ಇನ್ನು ಕೆಲವು ಮೆಮೊರಿ ವಯಸ್ಸಾದರೂ ಕೂಡ ರಿಮೋಟ್ ಕಂಟ್ರೋಲ್ ಮನೆ ಯಾರ ಕೈಗೂ ಕೊಡೋದಿಲ್ಲ.
ಮೊಮ್ಮಗುವಿನ ಚಡ್ಡಿ ಸ್ಟ್ರೈಪ್ಸು ಹೀಗಿರ್ಬೇಕಾ ಹೀಗಿರ್ಬೇಕಾ ಅನ್ನೋದನ್ನು ಕೂಡ ಅವರೇ ಕೂತು ನಿರ್ಧಾರ ಮಾಡ್ತಿರ್ತಾರೆ. ಅವರು ಹೇಳಿದಂತೆಯೇ ಆಗಬೇಕು ಅಂತ ಆಗ್ರಹವನ್ನು ಕೂಡ ಮಾಡ್ತಾ ಇರ್ತಾರೆ. ಇವರೆಲ್ಲ ಥರದ ವ್ಯಕ್ತಿತ್ವಗಳು ನಮ್ಮೊಳಗಡೆ ಅವರ ಮೆಮೊರಿ ಇವತ್ತು ಕೂಡ ಇರ್ತದೆ. ಯಾರು ಅತೃಪ್ತರಾಗಿ ಜೀವ ಬಿಟ್ಟಿರ್ತಾರೆ, ಆತ್ಮಹತ್ಯೆ ಆಗಿರ್ತದೆ. ಕೆಲವೊಮ್ಮೆ ತುಂಬ ಆಸೆ ಇಟ್ಕೊಂಡು ತುಂಬ ಚೆನ್ನಾಗಿ ಬದುಕಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ, ಅಪಘಾತ ಆಗಿ ಹೋಗುತ್ತೆ. ತುಂಬ ಮಹತ್ವಾಕಾಂಕ್ಷೆ ಇರ್ತದೆ, ರೋಗ ಬಂದು ಚಿಕ್ಕ ವಯಸ್ಸಲ್ಲೇ ಜೀವ ಬಿಟ್ಟುಬಿಡ್ತಾರೆ. ಮದುವೆ ಆಗದೆಯೇ ಮದುವೆ ಆಗಬೇಕು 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 ಅಂತ ಆಸೆ ಇಟ್ಟುಕೊಂಡು ಮದುವೆ ಆಗಲಿಕ್ಕೆ ಹೆಣ್ಣು ಅಥವಾ ಗಂಡು ಸಿಗದೆ ಜೀವವನ್ನು ಬಿಟ್ಟು ಬಿಡ್ತಾರೆ. ಇವರೆಲ್ಲರೂ ಅತೃಪ್ತರಾಗಿರ್ತಾರೆ. ಅವರ ಬಯಕೆಗಳು ಈಡೇರಿರುವುದಿಲ್ಲ. ಕೆಲವರಿಗೆ ಎಷ್ಟು ಬಯಕೆ ಈಡೇರಿದ್ರು ಕೂಡ ಮತ್ತೆ ಮತ್ತೆ ಆಸೆ, ವ್ಯಾಮೋಹ ಜಾಸ್ತಿ ಇರ್ತದೆ. ಇಂಥವರ ಮೆಮೊರಿ ನಮ್ಮ ಲೈಫನ್ನು ಓವರ್ಟೇಕ್ ಮಾಡಿದ್ರೆ, ನಮ್ಮ ಡಿಸಿಷನ್ಸ್ ಮೇಲೆ ಪ್ರಭಾವ ಬೀರಲಿಕ್ಕೆ ಶುರುವಾದರೆ ನಾವು ನಮ್ಮ ಬದುಕನ್ನು ನೆಮ್ಮದಿಯಾಗಿ ಬದುಕಲಿಕ್ಕೆ ಆಗೋದಿಲ್ಲ. ನಮ್ಮ ಒಳಗಡೆ ಇಂತಹ ಅತೃಪ್ತ ಹಿರಿಯರ ಮೆಮೊರಿ ಟ್ರೇಸ್ಗಳು ಹೆಚ್ಚಾಗಿ ಇದ್ದರೆ ನಮ್ಮ ಬದುಕು ಆ ಇನ್ಫ್ಲುಯೆನ್ಸ್ಗೆ ಒಳಗಾಗಿ ನಾವು ಕೂಡ ತೃಪ್ತಿಯನ್ನು ಹೊಂದದೆ ಬದುಕಿನ ಜಂಜಾಟದಲ್ಲೇ ಸಿಕ್ಕಿ ಹಾಕಿಕೊಂಡಿರ್ತೇವೆ. ಇಂತಹ ಮೆಮೊರಿಗಳಿಂದ ನಾವು ಒಂದು ಡಿಸ್ಟೆನ್ಸ್ನ ಕಾಪಾಡ್ಕೊಳ್ಬೇಕು. ಉದಾಹರಣೆಗೆ ಈಗ ನೀವು ಯಾವುದೋ ಒಂದು ಊರಿಗೆ ಹೋಗ್ತೀರಿ, ಕಾರಲ್ಲಿ ನಾಲ್ಕು ಜನ ಕೂತಿರ್ತಾರೆ, ಯಾವಾಗಲೂ ಕಿರಿಕಿರಿ ಮಾಡ್ತಾ, ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ, ನಿಮ್ಮ ಬಗ್ಗೆ ಹೊಟ್ಟೆ ಕಿಚ್ಚನ್ನು ಮಾಡ್ತಾ, ನಿಮ್ಮ ನಿಮಗೆ ಕೇಡನ್ನು ಬಯಸ್ತಾ ಗಲಾಟೆ ಮಾಡ್ತಾ ಇದ್ದರೆ ಆ ಟ್ರಿಪ್ಪು ಚೆನ್ನಾಗಿರ್ತದ? ಇಲ್ಲ ಅಲ್ವಾ? ಮನೆಯಲ್ಲಿ ಅಂತಹವರು ಒಬ್ಬರಿದ್ರೆ ಸಾಕು, ಯಾರೂ ಕೂಡ ನೆಮ್ಮದಿ ಇರಲಿಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ಯಾವಾಗಲೂ ಅಶಾಂತಿ ಆವರಿಸಿರುತ್ತೆ. ಅಂತಹ ಪಿತೃಗಳು ನಮ್ಮ ಒಳಗಡೆ ಜಾಗೃತಿಯಾಗಿರ್ಬೋದು, ಅವರ ಮೆಮೊರಿ ನಮ್ಮ ಒಳಗಡೆ ಜಾಗೃತಿಯಾಗಿರ್ಬೋದು. ಅವರು ಜಾಗೃತಿಯಾಗಿದ್ದರೆ, ಅತೃಪ್ತರು ಆ್ಯಕ್ಟಿವ್ ಆಗಿದ್ದರೆ, ಆ ಮೆಮೊರಿ ಆ್ಯಕ್ಟಿವ್ ಆಗಿದ್ದರೆ ನಮ್ಮ ಬದುಕು ಅತೃಪ್ತಿಯ ಕಡೆಗೆ ಹೋಗ್ತದೆ. ಅದಕ್ಕಾಗಿ ನಮ್ಮ ಬದುಕಿಗೆ ಅವರ ಸಂಯೋಗ ಎಷ್ಟು ಬೇಕು, ಕಣ್ಣು, ಕಿವಿ, ಮೂಗು ಇಷ್ಟನ್ನು ಮಾತ್ರ ಇಟ್ಟುಕೊಂಡು, ಒಂದು ವೇಳೆ ಅಂತಹ ಅತೃಪ್ತರಾದ ಮೆಮೊರಿ ನಮ್ಮ ಒಳಗಡೆ ಆ್ಯಕ್ಟಿವ್ ಆಗಿತ್ತು ಅಂತಾದರೆ ಒಂದು ಡಿಸ್ಟೆಂಟನ್ನು ನಾವು ಮೇಂಟೈನ್ ಮಾಡ್ಕೋಬೇಕು. ಆ ಮೆಮೊರಿಯಿಂದ ಅಂತರವನ್ನು ನಾವು ಕಾಯ್ದುಕೊಳ್ಳಬೇಕು. ಆ ಅಂತರವನ್ನು ಕಾಯ್ದುಕೊಳ್ಳಲಿಕ್ಕೆ ನಮ್ಮ ಹಿರಿಯರು ಕೊಟ್ಟ ಅದ್ಭುತವಾದ ಅದ್ಭುತವಾದ ಒಂದು ವಿಷಯವೇ ಶ್ರಾದ್ದ. ಆ ಶ್ರಾದ್ದಕ್ಕೆ ಎಲ್ಲನ್ನು ಬಳಸ್ತಾರೆ. ಅತಿ ಹೆಚ್ಚು ಮೆಮೊರಿಯನ್ನು ಟ್ರಾನ್ಸ್ಫರ್ ಮಾಡುವಂಥದ್ದು ಉಪ್ಪು, ಎಳ್ಳು, ಮಣ್ಣು. ಆದ್ದರಿಂದ ಉಪ್ಪನ್ನು ನಾವು ಕೈಯಲ್ಲಿ ತಗೊಳ್ಳೋದಿಲ್ಲ, ಕೆಳಗಿಡು ಅಂತ ಹೇಳ್ತೀವಿ. ಎಳ್ಳನ್ನು ಕೆಳಗಿಟ್ಟು ತೆಗೆದುಕೊಳ್ತೀವಿ. ಒಬ್ಬರ ಕೈಯಿಂದ ಮಣ್ಣನ್ನು ತೆಗೆದುಕೊಳ್ಳೋದಿಲ್ಲ. ಕಾರಣ ಇಷ್ಟೇ, ಮೆಮೊರಿ ಇಂಟೆನ್ಸ್ ಆಗಿ ಅದರಲ್ಲಿ ಹರಿತದೆ.
ಸಂವಹನ ಆಗ್ತದೆ. ಅಷ್ಟೇ ವಿಷಯ. ಎಲ್ಲನ್ನ ಉಪಯೋಗಿಸಿ ಶ್ರಾದ್ದವನ್ನು ಮಾಡ್ತಾರೆ. ಶ್ರಾದ್ದ ಮಾಡೋದು ಸತ್ತವರಿಗೆ ಅಲ್ಲ, ಅವರೆಲ್ಲೋ ಹುಟ್ಟುಬಿಟ್ಟಿರ್ತಾರೆ. ಅವರು ಜೀವ ಮುಂದಿನ ಪ್ರಯಾಣವನ್ನು ಮಾಡಿದ್ದರೂ ಕೂಡ ಅವರ ಮೆಮೊರಿ ಟ್ರೇಸು ನಮ್ಮೊಳಗೆ ಇರ್ತದೆ. ಅದು ನಮ್ಮ ಬದುಕಿನ ಏಳಿಗೆಗೆ, ತೃಪ್ತಿಗೆ ತೊಂದರೆಯನ್ನು ಉಂಟು ಮಾಡಬಾರದು. ಅವರ ಕರ್ಮಗಳು ನಮ್ಮ ಬದುಕಿನ ಗುಣಧರ್ಮದ ಮೇಲೆ ತೊಂದರೆಯನ್ನು ಉಂಟು ಮಾಡಬಾರದು. ಇದು ಒಂದು. ಅದೇ ರೀತಿಯಾಗಿ ಶ್ರಾದ್ದವನ್ನು ಮಾಡೋದು. ಈಗ ಒಬ್ಬರು ಸತ್ತು ಹೋದರೆ ಮೊದಲಿಗೆ ಆ ಪ್ರೇತ ಸಂಸ್ಕಾರ ಎಲ್ಲ ಮಾಡ್ತೀರಿ ಗೊತ್ತಾ? ಒಂದು ಹದಿಮೂರು ದಿವಸ ಏನೋ ಮಾಡ್ತೀರಿ ಅಲ್ವಾ? ನಿಮ್ಮ ನಿಮ್ಮ ಸಂಸ್ಕಾರದ ಪ್ರಕಾರ ಏನೇನು ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ, ನಾನು ತಿಳ್ಕೊಳ್ತೀನಿ. ಅದು ಆದ ಮೇಲೆ ಆ ಮಾಸಿಕ ಎಲ್ಲ ಮುಗಿತದ ತಿಥಿ, ಅದು ಆದ ಮೇಲೆ ನಿಮಗೂ ಅವರಿಗೂ ಯಾವ ಸಂಬಂಧವೂ ಇಲ್ಲ. ಆಮೇಲೆ ನೀವು ಮಾಡುವ ಈ ಪಿತೃ ಪಕ್ಷದಲ್ಲಿ ಏನು ಶ್ರಾದ್ದವನ್ನು ಮಾಡ್ತೀರಿ, ಅದು ಮಾಡೋದು ಪಿತೃ ದೇವತೆಗಳಿಗೆ. ಈ ಪಿತೃ ದೇವತೆಗಳು ಅನ್ನುವವರು ನಮ್ಮ ವಂಶಾವಳಿಯ ಉದ್ಧಾರಕ್ಕೆ, ಮಕ್ಕಳ ಆರೋಗ್ಯ, ಮಕ್ಕಳ ವಿದ್ಯಾಭ್ಯಾಸ, ಅವರಿಂದ ನಮಗೆ ಸಿಗಬೇಕಾದ ನೆಮ್ಮದಿ, ಶಾಂತಿ, ಹೀಗೆ ನಮ್ಮ ಬದುಕಿನ ಏಳಿಗೆ, ಜ್ಞಾನಕ್ಕೆ ಮುಖ ಮಾಡಿ ಬದುಕುವಂಥದ್ದು, ಇವೆಲ್ಲಕ್ಕೂ ಕೂಡ ವಿಶೇಷವಾಗಿ ಸಂಸಾರ ಇದಕ್ಕೆ ಸಂಬಂಧಪಟ್ಟಂತೆ ಆ ಪಿತೃದೇವತೆಗಳ ಆಶೀರ್ವಾದ ನಮಗೆ ಚೆನ್ನಾಗಿ ಇತ್ತು ಅಂತಾದರೆ ಅದು ಸಾರ್ಥಕವಾಗಿರ್ತದೆ. ಬದುಕು ಮುಕ್ತಿಯೆಡೆಗೆ ಮುಖ ಮಾಡಿ ಬದುಕುವ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕೊಟ್ಟು ಅವರು ಅನುಗ್ರಹ ಮಾಡ್ತಾರೆ. ಈ ಶ್ರಾದ್ದದಲ್ಲಿ ಆಗುವ ಪ್ರಕ್ರಿಯೆ ಏನಿದೆಯಲ್ಲ, ಅದು ಈ ಪಿತೃ ದೇವತೆಗಳಿಗೆ ನಾವು ಮಾಡುವ ಒಂದು ಸುಂದರವಾದ ಒಂದು ಪ್ರಕ್ರಿಯೆ. ಅಲ್ಲಿ ಮಂತ್ರ ಆ ಆಡಂಬರಕ್ಕಿಂತ ಶ್ರದ್ಧೆ ತುಂಬ ಮುಖ್ಯ. ಅದಕ್ಕೆ ಅದನ್ನು ಶ್ರಾದ್ದ ಅಂತ ಕರೆದದ್ದು. ಎಲ್ಲ ಕೆಲಸವನ್ನು ಶ್ರದ್ಧೆಯಿಂದಲೇ ಮಾಡಬೇಕು, ಆದರೆ ಶ್ರಾದ್ದವನ್ನು ವಿಶೇಷವಾದ ಶ್ರದ್ಧೆಯಿಂದ ಮಾಡಬೇಕು. ಯಾಕೆಂದರೆ ಬೇರೆ ಎಲ್ಲ ಪುಣ್ಯ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡಿದ್ದರೂ ಕೂಡ ಅದರ ಪುಣ್ಯ ನಮಗೆ ಬರಬೇಕು ಅಂತಾದರೆ ಇದು ಶ್ರದ್ಧೆಯಿಂದ ಆಗಿರಬೇಕು. ಆದ್ದರಿಂದ ಇದನ್ನು ಶ್ರಾದ್ದ ಅಂತ ಕರೆದ್ರು. ನಾವು ಶ್ರಾದ್ದ ಮಾಡೋದು ಈ ಪಿತೃದೇವತೆಗಳಿಗೆ, ನಮ್ಮ ನೇರವಾದ ಪಿತೃಗಳ ಆರಾಧನೆ ಮಾತ್ರ ಅಲ್ಲ. ತುಂಬ ಜನ ಶ್ರಾದ್ದ ಮಾಡೋದು ಪಿತೃಗಳ ಆರಾಧನೆ, ನಮ್ಮ ಹಿರಿಯರ ಆರಾಧನೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ, ಹಿರಿಯರನ್ನೂ ನಾವು ಸ್ಮರಿಸಿಕೊಳ್ತೇವೆ. ಈ ಜನ್ಮ ನಮಗೆ ಸಿಗಬೇಕು ಅಂದರೆ ಅವರು ಕಾರಣ. ಯಾಕೆಂದರೆ ಮುಂದಿನ ವಿಡಿಯೋದಲ್ಲಿ ಬೇಗ ಯಾವತ್ತಾದರೂ ನಾನು ಸಮಯ ಇದ್ದಾಗ ನಿಮಗೆ ಹಂಚಿಕೊಡ್ತೀನಿ, ಒಂದು ಆತ್ಮ ಭೂಮಿಗೆ ಬರಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ. ಹಸಿವು, ಬಾಯಾರಿಕೆ ಎಲ್ಲ ಇರ್ತದೆ, ಭಾವನೆಗಳಿರ್ತದೆ. ಆದರೆ ಆ ಹಸಿವನ್ನು, ಬಾಯಾರಿಕೆಯನ್ನು ಹೋಗಿಸಿಕೊಳ್ಳಿಕ್ಕೆ, ನಮ್ಮ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ದೇಹ ಇರೋದಿಲ್ಲ.
ಎಲ್ಲ ಭಾವನೆ ಇರ್ತದೆ, ದೇಹ ಇರೋದಿಲ್ಲ. ಆ ಕರ್ಮವನ್ನು ಕಳ್ಕೊಳ್ಳಿಕ್ಕೆ, ಮುಕ್ತಿಯತ್ತ ಹೋಗಲಿಕ್ಕೆ ಈ ಶರೀರವನ್ನು ಕೊಟ್ಟ ಪಿತೃಗಳ ಬಗ್ಗೆ ನಾವೆಷ್ಟು ಕೃತಜ್ಞರಾಗಿರಬೇಕು. ಯೋಚನೆ ಮಾಡಿ, ನೀವು ಕಣ್ಣಿಲ್ಲದೆ ಹುಟ್ಟಿದ್ರಿ, ಕಿಡ್ನಿ ಇಲ್ಲದೆ ಹುಟ್ಟಿದ್ರಿ, ಲಿವರ್ ಇಲ್ಲದೆ ಹುಟ್ಟಿದ್ರಿ, ಅಥವಾ ಹುಟ್ ಹುಟ್ಟಬೇಕಾದ್ರೆ ಬುದ್ಧಿಮಾಂದ್ಯರಾಗಿ ಹುಟ್ಟಿಬಿಟ್ಟಿದ್ರಿ ಅಂದರೆ ಎಷ್ಟು ಕಷ್ಟ ಬದುಕು. ಹಾಸ್ಪಿಟ್ಲಿಗೆ ಹೋಗಿ ಕಣ್ಣು ಸರಿ ಇಲ್ಲ, ಕಿಡ್ನಿ ಸರಿ ಇಲ್ಲ, ಲಿವರ್ ಸರಿ ಇಲ್ಲ ಅಂತ ದುಡ್ಡು ಕೊಟ್ಟು ಸರಿ ಆಗ್ತದಾ? ಇಲ್ಲ ಅಲ್ವಾ? ಇವೆಲ್ಲವನ್ನ ನಾವು ಕೇಳದೆಯೇ ನಮಗೆಲ್ಲ ಒಳ್ಳೆಯ ಡಿ ಎನ್ ಎನ ನಮ್ಮ ಹಿರಿಯರು ನಮಗೆ ಕೊಟ್ಟು ಕೊಟ್ಟು ಹೋಗಿದಾರಲ್ಲ, ಇದಕ್ಕಿಂತ ಅವರು ಬೇರೆ ಏನನ್ನು ನಮಗೆ ಕೊಡಲಿಕ್ಕೆ ಸಾಧ್ಯ? ಅಥವಾ ನಾವು ಬೇರೆ ಏನನ್ನು ಅಪೇಕ್ಷೆ ಮಾಡಲಿಕ್ಕೆ ಸಾಧ್ಯ? ಆದ್ದರಿಂದ ಹಿರಿಯರನ್ನೂ ಕೂಡ ಸ್ಮರಿಸೋದು ವಾಡಿಕೆ. ಅಷ್ಟು ಬಿಟ್ಟರೆ ಶ್ರಾದ್ದದಲ್ಲಿ ಶ್ರಾದ್ದ ಎಂಬುದು ಕೇವಲ ನಮ್ಮ ಪೂರ್ವೀಕರಣ ಸ್ಮರಣೆ ಮಾಡೋದಷ್ಟೇ ಅಲ್ಲ, ಅದು ಪಿತೃದೇವತೆಗಳ ಆರಾಧನಾ ವ್ಯವಸ್ಥೆ. ಎಷ್ಟು ಸೊಗಸಾದ ಒಂದು ಸುಂದರವಾದ ಒಂದು ಯೋಗ ವಿಜ್ಞಾನ ಅಲ್ವಾ? ನೀವು ಆರೋಗ್ಯವಾಗಿ ಆನಂದವಾಗಿ ಸಂಸಾರದಲ್ಲಿ ಬದುಕಬೇಕು ಅಂದರೆ ಪಿತೃದೇವತೆಗಳ ಅನುಗ್ರಹ ಅನಿವಾರ್ಯ. ಆದ್ದರಿಂದ ಶ್ರಾದ್ದವನ್ನು ಪ್ರತಿಯೊಬ್ಬರೂ ಮಾಡಬೇಕು, ಅದನ್ನು ಹೆಚ್ಚು ಶ್ರದ್ಧೆಯಿಂದ ಮಾಡಬೇಕು. ಇನ್ನೇನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ, ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಹಂಚಿಕೊಳ್ತೀನಿ. ದಯವಿಟ್ಟು ಇದನ್ನು ಎಲ್ರಿಗೂ ಹಂಚಿಕೊಳ್ಳಿ. ನಿಮ್ಮ ಮಕ್ಕಳು, ನಿಮ್ಮ ಮರಿಮಕ್ಕಳು ಇದನ್ನು ನೋಡುವಂತಾಗಲಿ, ಅವರು ಶ್ರದ್ಧೆಯಿಂದ ಶ್ರಾದ್ದವನ್ನು ಮಾಡುವಂತಾಗಲಿ. ಅದರಿಂದ ನಿಮ್ಮ ವಂಶಾವಳಿ ತುಂಬ ಸುಂದರವಾಗಿ ಸಾಮರಸ್ಯದಿಂದ ಬದುಕುವಂತಾಗಲಿ, ನಿಮ್ಮ ಬದುಕು ಮುಕ್ತಿಯತ್ತ ಸಾಗಲಿ, ಅದು ಅವರ ಬದುಕಿಗೂ ಒಂದು ದಾರಿದೀಪ ಆಗಲಿ. ಮುಂದಿನ ವಿಡಿಯೋಗಳಲ್ಲಿ ಏನು ಮಾತಾಡಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ಅದನ್ನು ನಾನು ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ಹಳೆಯ ಯೂಟ್ಯೂಬ್ ಚಾನಲ್ ಆ್ಯಕ್ಟಿವಲ್ಲಿಲ್ಲ, ಇದು ಹೊಸದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಂಚೋ ವಿಷಯ ನಿಮಗೆ ಎಲ್ಲ ಸಿಗತ್ತೆ. ಧನ್ಯವಾದ.